ನಮಸ್ಕಾರ, ನಾನು ಉಡುಪಿ ಜಿಲ್ಲಾ ಕನಕದಾಸ ಸಮಾಜ ಸೇವಾ ಸಂಘದ ಮಾಜಿ ಅಧ್ಯಕ್ಷ ಮಾತಾಡೋದು. ನಾಳೆ 28 ತಾರೀಕಿಗೆ ಏನಿದೆ, ನಮ್ಮ ಮಾಜಿ ಸಚಿವರು ಪ್ರಮೋದ್ ಮಧ್ವರಾಜ್ ಅವರು ಕನಕನ ಕಿಂಡಿಗೆ ಏನು ಬೆಳ್ಳಿ ಕವಚವನ್ನು
ಸ್ವರ್ಣ ಸ್ವರ್ಣ.
ಸುವರ್ಣ ಕವಚವನ್ನು ಕೊಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕುರುಬ ಕಾಸ್ಟಿನ ಜಗದ್ಗುರು ಸ್ವಾಮೀಜಿ, ಇಡೀ ನಮ್ಮ ಒಂದು ಗುರುಗಳು ನಮಗೆ ಅವರು ನಿರಂಜನ ಸ್ವಾಮೀಜಿಯವರು, ಅವ್ರನ್ನೂ ಸಮೇತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಆಹ್ವಾನ ಕೊಟ್ಟರೆ ನಮ್ಮ ಇಡೀ ನಮ್ಮ ಕರ್ನಾಟಕದ ಕುರುಬ ಸಮಾಜಕ್ಕೆ ಸಂತೋಷ ಆಗುತ್ತೆ ಅಂತೇಳಿ ಈ ಮೂಲಕ ಮಠದ ಸ್ವಾಮೀಜಿಯವರಿಗೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೇನೆ.
ಸಿದ್ದರಾಜು, ಕರ್ನಾಟಕ ಉಡುಪಿ ಜಿಲ್ಲಾ ಕನಕದಾಸ ಸೇವಾ ಸಮಾಜದ ಗೌರವಾಧ್ಯಕ್ಷರು. ಇದೇ ತಿಂಗಳು 28ನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಉಡುಪಿಗೆ ಆಗಮಿಸಲಿದ್ದು, ಉಡುಪಿಯಲ್ಲಿರುವ ಕನಕನ ಕಿಂಡಿಗೆ ಸ್ವರ್ಣ ಕವಚವನ್ನು ಮಾನ್ಯ ಶ್ರೀ ಪ್ರಮೋದ್ ಮಧ್ವರಾಜರವರು ಆ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಉದ್ಘಾಟನೆಗೆ ಮಾನ್ಯ ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕಾಗಿನೆಲೆ ಶ್ರೀಗಳು ಜಗದ್ಗುರು ನಿರಂಜನ ಸ್ವಾಮಿಗಳು ಉಪಸ್ಥಿತರಿದ್ದರೆ ನಮಗಿನ್ನೂ ಸಂತೋಷ ಆಗುತ್ತೆ. ಇನ್ನು ನಮಗೂ ಇಡೀ ರಾಜ್ಯಕ್ಕೆ ಗೌರವ, ಇದಕ್ಕೆ ಗೌರವ, ತುಂಬ ಗೌರವ ಜಾಸ್ತಿ ಆಗುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ. ಆದಷ್ಟು ಅವರ ಉಪಸ್ಥಿತಿಯಲ್ಲಿ ಆಗಬೇಕು ಅಂತೇಳಿ ನಾನು ಶ್ರೀಮಠದ ಜಗದ್ಗುರು ಶ್ರೀಮಠದ ಪುತ್ತಿಗೆ ಶ್ರೀಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಪ್ರಧಾನ ಕಾರ್ಯದರ್ಶಿಗಳು, ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರುಪೀಠ. ಇವತ್ತು 538ನೇ ಕನಕ ಜಯಂತ್ಯೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸಿದ್ವಿ. ಪರಮ ಪೂಜ್ಯರಾದಂಥ ಪುತ್ತಿಗೆ ಶ್ರೀಗಳು ಸಾನ್ನಿಧ್ಯದಲ್ಲಿ ಪ್ರಮೋದ್ ಮಹಾಜನರು ಕೂಡ ಇವತ್ತು ಉಪಸ್ಥಿತಿ ಇದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪುತ್ತಿಗೆ ಶ್ರೀಗಳು ದಿನಾಂಕ 28ನೇ ತಾರೀಕು ಪ್ರಧಾನಿಯವರ ನೇತೃತ್ವದಲ್ಲಿ ಉಪಸ್ಥಿತಿಯಲ್ಲಿ ಪ್ರಮೋದ್ ಮಹಾಜನರವರು ನೀಡುವಂಥ ಅರ್ಪಿಸುವಂಥ ಕನಕ ಗೋಪುರಕ್ಕೆ ಸುವರ್ಣ ಕವಚವನ್ನು ಸಮರ್ಪಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಕಾಗಿನೆಲೆ ಮಹಾಸಂಸ್ಥಾನದ ಕನಕಗುರುಪೀಠದ ಜಗದ್ಗುರುಗಳಾದಂಥ ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿಯವರ ಉಪಸ್ಥಿತಿಯನ್ನು ನಾವು ಬಯಸ್ತೇವೆ. ಆ ಉಪಸ್ಥಿತಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಮಾಜದ ಬಂಧುಗಳ ಪರವಾಗಿ ಮನವಿಯನ್ನು ಮಾಡ್ತೀವಿ ಶ್ರೀಗಳಿಗೆ.
ನಮಸ್ತೆ, ನಾನು ಆದಿತ್ಯ ಅಂತ ಅಂದ್ಬಿಟ್ಟು ಉಡುಪಿ ಶ್ರೀ ಭಕ್ತ ಕನಕದಾಸ ಸೇವಾ ಟ್ರಸ್ಟ್ ಅಧ್ಯಕ್ಷರು. ನಾವು ಈ ಒಂದು 538ನೇ ಕನಕ ಜಯಂತ್ಯೋತ್ಸವವನ್ನು ಮಾಡಿದೆವು ಉಡುಪಿಯಲ್ಲಿ. ಆದ್ದರಿಂದ ಕನಕದಾಸರಿಗೂ ಮತ್ತು ಶ್ರೀಕೃಷ್ಣನಿಗೆ ಇರುವ ಒಂದು ಸಂಬಂಧದ ಒಂದು ಫೋಟೋವನ್ನು ಒಂದು ಬಿಡುಗಡೆ ಮಾಡಿದ್ವಿ. ಅದರಿಂದ ಇದು ಎಲ್ಲರಿಗೂ ಕೂಡ, ಎಲ್ಲರ ಮನೆಯಲ್ಲೂ ಕೂಡ ಇರಬೇಕು. ಮತ್ತು ಕನಕದಾಸರು ಕೃಷ್ಣರ ಅವಿನಾಭಾವ ಒಂದು ಸಂಬಂಧದ ಒಂದು ಫೋಟೋ ಬಿಡುಗಡೆ ಕ್ರಮ ನಡೆಯಿತು. ಇದು ಈ ಕಾರ್ಯಕ್ರಮ ಹಾಗೂ 28ನೇ ತಾರೀಕು, ನವೆಂಬರ್ 28ನೇ ಪ್ರಧಾನಿಗಳು ಬರ್ತಿದ್ದಾರೆ. ಅವರ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾಗಿನೆಲೆ ನಿರಂಜನ ಸ್ವಾಮೀಜಿಗಳ ಒಂದು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತಂದ್ಬಿಟ್ಟು ನಾವು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊತಾ ಇದ್ದೀವಿ. ಮಠದ ಪುತ್ತಿಗೆ ಮಠದ ಶ್ರೀಗಳ ಹತ್ರ ವಿನಂತಿಸ್ಕೊಳ್ತಾ ಇದ್ದೀವಿ. ನಮ್ಮ ಮಠದ ಸ್ವಾಮೀಜಿಗಳಿಗೆ ಒಂದು ಗೌರವ ಕೊಟ್ಟವ್ರನ್ನ ಕರೆತಂದು ಒಂದು ಕಾರ್ಯಕ್ರಮ ನಡೆಸ್ಕೊಡಿ ಅಂದ್ಬಿಟ್ಟು ವಿನಂತಿ ಮಾಡ್ಕೊತಾ ಇದ್ದೇವೆ.